ಲಿಂಗತ್ವ ದೌರ್ಜನ್ಯ ವಿರುದ್ಧ ಅಭಿಯಾನ ನ್ಯೂಸ್ ಫೈವ್ಗೆ ಸ್ವಾಗತ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇವರ ಸಂಯುಕ್ತ ಆಶ್ರಯದಲ್ಲಿ ಕೋಲಾರ ತಾಲೂಕು ಮಟ್ಟದ ಲಿಂಗತ್ವ ಆಧಾರಿತ ದೌರ್ಜನ್ಯ ವಿರುದ್ಧ ರಾಷ್ಟ್ರೀಯ ಅಭಿಯಾನ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೋಲಾರ ನಗರದಲ್ಲಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಂ ಮಂಜುನಾಥ್ ಹಸಿರು ನಿಶಾನೆಯನ್ನು ತೋರೋದರ ಮೂಲಕ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಲಿಂಗದ ಆಧಾರದ ಮೇಲೆ ಭಯ, ತಾರತಮ್ಯ ಮತ್ತು ಹಿಂಸಾಚಾರವಿಲ್ಲದೆ ಜೀವನಕ್ಕೆ ರಚನಾತ್ಮಕ ಅಡೆತಡೆಗಳನ್ನು ಪರಿಹರಿಸುವ ಮೂಲಕ ಮಹಿಳೆಯರು ಮತ್ತು ಲಿಂಗತ್ವ ವೈವಿಧ್ಯ ವ್ಯಕ್ತಿಗಳ ಹಕ್ಕುಗಳನ್ನು ಸಂಸ್ಥೆಗಳ ಮೂಲಕ ಮುನ್ನಡೆಸುವುದು ಎಂಬ ಉದ್ದೇಶದಿಂದ ಲಿಂಗತ್ವ ದೌರ್ಜನ್ಯದ ವಿರುದ್ಧ ಅಭಿಯಾನ ಆರಂಭಿಸಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಲಿಂಗ ತಾರತಮ್ಯ ತೊರೆಯಲಿ, ಸಮಾನತೆ ಬೆಳೆಯಲಿ, ನಮ್ಮ ನಡೆ ಸಮಾನತೆಯ ಕಡೆ, ಶಿಕ್ಷಣ ಎಲ್ಲರ ಹಕ್ಕು, ಹೆಣ್ಣು ಭ್ರೂಣ ಹತ್ಯೆ ಮಾಡದಿರಿ ಎಂಬ ಘೋಷವಾಕ್ಯದೊಂದಿಗೆ ತಾಲೂಕು ಪಂಚಾಯತ್ ಆವರಣದಿಂದ ಮೆಕ್ಕೆ ಸರ್ಕಲ್ವರೆಗೂ ಜಾಥಾವನ್ನು ಹಮ್ಮಿಕೊಂಡಿದ್ದರು. ಸಾಂತ್ವನ ಕೇಂದ್ರದ ಮಮತಾ ರೆಡ್ಡಿ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಅಧಿಕಾರಿಗಳು ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Vimala Deepak, Newsee five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.
ದೌರ್ಜನ್ಯಕ್ಕೆ ಬಲವಂತ ವಿವಾಹ ಜೀವನದಲ್ಲಿ ಪ್ರವಾಹ. ಬಲವಂತ ವಿವಾಹ ಜೀವ ಶಾಲೆಯೊಂದು ದೇಗುಲ, ದೌರ್ಜನ್ಯದ ಗಾಳಿ ಬೀಸದಿರಲಿ. ದೌರ್ಜನ್ಯದ ಗಾಳಿ ಬೀಸದಿರಲಿ. ಶಾಲೆಯೊಂದು ದೇಗುಲ, ದೌರ್ಜನ್ಯದ ಗಾಳಿ ಬೀಸದಿರಲಿ.